ಡಿಸೈನ್ ಇಲ್ಲ, ಪ್ಲೇನ್ ಅದಾವ ಒಂಥರ.
ಚಂದ ಕಾಣೋದು.
ಆಗೈತಿ, ಹೋಗಿಲ್ಲ.
ಗೋಲ್ಡ್ ಶಾಪಿಂಗಿಗೆ.
ಕಷ್ಟ ಕಷ್ಟ ಇದ್ರಾಗಿದ್ರೆ ಖುಷಿ ಪಡಿಸ್ಬೇಕಲ್ರಿ ಅಂತ ಹೇಳಿ.
ಕಾಂಬಿನೇಷನ್ ಚಂದ ಐತಿ, ಕ್ರೀಮು.
ನೋಡ್ರಿ, ಈಗ ಒಗ್ಗರಣೆ ಹಚ್ಚಾಕತ್ತಿ ಏನು ಸ್ವಲ್ಪ ಗಿರ್ಮಿಟ್.
ಒಳಗದವು ಉಪ್ಪು ಬೇಕು, ಏನಾರ ಇರ್ಬೇಕು. ನಾನು ಚಲೋ ರುಚಿ ರುಚಿಯಾಗಿ ಮಾಡ್ಕೊಡ್ಬೇಕು. ಈ ಹಬ್ಬದ ದಿವಸ ಮಳೆ ಬರ್ತೈತಿ, ಬರ್ತಾ ಖುಷಿ ಖುಷಿನ ಖುಷಿ.
ಹ್ಮ್
ಹೊಸ ವರ್ಷ, ಹೊಸ ಮಳೆ, ಹೊಸ.
ದಿಲ್ ದಿವಾನ ಹೈ.
ಪಕೋಡ ಮಾಡಾಕತ್ತೀವಿ ಬಿಸಿ ಬಿಸಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೇವೆ ರೀ. ಬರೀ ಇವತ್ತಿನ ಲಾಗು ಏನಪ್ಪ ಅಂದರೆ, ನಿನ್ನೆ ಎಲ್ಲಿಗೆ ಲಾಗ್ ಮುಗಿದಿತ್ತೋ, ಮಧ್ಯಾಹ್ನ ಮುಗೀತು ಅಲ್ಲಿ, ಮತ್ತು ಸಂಜೆಯಿಂದ ಲಾಗ್ ಕಂಟಿನ್ಯೂ ಮಾಡ್ಕೊಳಕತ್ತೀನಿ. ಸಂಜೆ ಮಳೆಗಳೆಲ್ಲ ಬಿಡ್ತು ಸ್ನೇಹಿತರೆ. ನಾನು ಹೊರಗಡೆ ಬಟ್ಟೆ ಅದೆಲ್ಲ ಒಗ್ಯಾಕತ್ತಿದ್ದೆ, ಮಳೆಗಳು ಜೋರಾಗಿ ಬಿಡ್ತು. ಬರ್ರಿ ನೋಡೋಣ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ.
ಭೂಮಿಗೆ ಬಿಟ್ಟ ಮೇಲೆ ಮಳೆ ಬಂತಂತ ಹೇಳ್ಬೇಕು. ತನು ನೀನ್ ಹೆಂಗ್ ಬಿದ್ದೈತೆ ನೋಡಪ್ಪ ಇಲ್ಲಿ. ಈಗ ಹೋಗ್ದಕ್ಕಿನ್ರಿ ಬಟ್ಟಿನ. ಇವ್ರು ಮಲ್ಕೊಂಡಿದ್ರು ಮೂವರು. ನಮಗೆ ಮಾತ್ರ ಯಾವತ್ತೂ ರೆಸ್ಟ್ ಇರಲ್ಲ, ಅವ್ರಿಗೆ ಇರುತ್ತೆ ರೆಸ್ಟು.
ಎರಡು ತಾಸು ಬಿದ್ದಿದ್ದೀನಿ, ನಾಟಕ ಮಾಡ್ತೇನೆ.
ಹಾಂ ಹ್ಞೂ
ಹ್ಞೂ
ನನ್ನ ಜೀವನದಾಗ ಆ ದಿನ ಯಾವತ್ತಾದ್ರೂ ಬಂತಂದ್ರೆ ಅವತ್ತು
ಹ್ಞೂ
ಅದದು ಎರಡು ತಾಸು ಮಕ್ಕೊಳೋದು.
ಬಾಡಿ ತಿಕ್ ಬಡ ಬಡ.
ಹಾಂ, ಬಂದೆ ಆಮೇಲೆ ತಿಕ್ತೀನಿ, ಮೊದಲು ಕಸ ಅಂತೀನಿ ಅಂತ ಇವತ್ತು ಹೇಳ್ಯಾರಿ ಯಜಮಾನ್ರು, ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕಂತ. ಏನೇನು ಹೇಳಿದ್ರು? ಲಿಸ್ಟ್ ಭಾಳ ಅದ.
ನಾ ಏನು ಕೇಳಿಲ್ರಿ.
ನಮ್ಮ ಮನ್ವಿತಿಗ ಪಕೋಡ ಅಂದ್ರಿ. ಇವ್ರಿಗೆ ನೀವೇನು ಹೇಳಿದ್ರಿ? ಮೂರು ಥರ ಅಂತಾರೆ ಇವರು. ಹಾಂ, ನನ್ನ ನಮ್ಮ ತನಗೆ ಗಿರ್ಮಿಟಿ ಅಂತ್ರಿ. ಇವ್ರಿಗೆ ನೀವೇನು ಹೇಳಿದ್ರಿ? ಮಿರ್ಚಿ. ಕರೆಕ್ಟ್. ಯಜಮಾನ್ರಿಗೆ ಮಿರ್ಚಿ, ಮನ್ವಿತಗೆ ಪಕೋಡ, ಇವ್ರಿಗೆ ಗಿರ್ಮಿಟಿ. ಇಷ್ಟು ಮಾಡ್ಬೇಕ್ರಿ ನಾನು. ಅಷ್ಟು ಮಾಡ್ಬೇಕಂದ್ರೆ ಬಂಡೆನೂ ಕಸನ ಹಾಕಿತ್ತು ನಂದು ಇಷ್ಟೊತ್ತಿಗೆ. ಫೋನೇ ಮಾತಾಡ್ಕೊತೈತೆ, ಸ್ವಲ್ಪ ಬೇರೆ ಬೇರೆ ಕೆಲಸನ ಮಾಡಿದೆ, ಹಂಗಾಗಿ ಉಳಿದು. ಈಗ ಟೈಮ್ ಏನು ಮೀರಿಲ್ಲ, ಐದೂವರೆ ಆಯ್ತು. ಬಂಡೆ ಬೇಕಾದ್ರೆ ಆಮೇಲೆ ಹಾಕೊಂತೀನಿ ರಾತ್ರಿ ಎಲ್ಲ ಒಟ್ಟಿಗೆ ಸೇರಿ ಇಡ್ತೀನಿ ಬೇಕಾದ್ರೆ. ಇದು ಕಸ ಅಂದು ಈಗ ಚಲೋ. ನನ್ನ ಸೀರೆ ಹೋಗಲ್ಲ, ನನ್ನ ಮೈ ಮೇಲೆ ಐತಿ. ಯಪ್ಪೋ, ಮಳಿಗಾಳಿ ಜೋರು ಐತ್ರಿ. ಮಳಿ ಇಲ್ಲ ಓಪ, ನೀನು ಸ್ಟೈಲ ಸ್ಟೈಲ್ ಬಿಡ ನೀನು.
ಆಯ್ತಲ್ಲ.
ಮಳಿ ಏನು ಇಲ್ರಿ, ಹಂಗೆ ಅಲ್ಲೊಂದಿಲ್ಲ ಹನಿ ಏನು ಬರತೈತಿ, ಅದ್ರಾಗ ಗಾಳಿ ಜೋರೈತಿ. ಈ ಮುಂಗಾರು ಮಳೆ ಗಾಳಿ ಜಾಸ್ತಿ ಇರ್ತೈತೆ ಅಂತ ನಂಗೆ ಯಜಮಾನ್ರು ಹೇಳಿದ್ರಿ. ಈಗ ಈ ಹುಡುಗನ ಆಟ ಜೋರು ಐತೈತಿ ಮಳೆಗಾಳ. ಖುಷಿನ ಖುಷಿ, ಖುಷಿನ ಖುಷಿ. ಹೊಸ ವರ್ಷ, ಹೊಸ ಮಳೆ, ಹೊಸದೆಲ್ಲ ಹೊಸದು. ಹ್ಞೂ
ಎಷ್ಟು
ಹೌದಾ? ಏ ಸ್ಟೂಲ್ ಎತ್ತಿಡ್ರಿ ಅದನ್ನ, ಏನು ಚಂದ ಹಾಕಿರಿ. ನಮ್ಮದು ಬಾಗಿಲಿಗೆ ಇಷ್ಟು ಚಂದ ಇದು ತೋರಣ ಹಾಕಿರಿ, ಅದಕ್ಕೆ ಮೇಲೆ ಮಾವಿನ ತೋರಣ ಆಗಿದ್ದು ಚಂದ ಆಕೈತಿ. ಇವತ್ತು ಮಾಡಲೇ ಇಲ್ಲ, ತರಲೇ ಇಲ್ಲ ಯಜಮಾನ್ರು.
ಮಮ್ಮಿ,
ಹ್ಞೂ ಈಗ ನೋಡ್ರಿ, ಟೈಮ್ ಕರೆಕ್ಟ್ ಆರು ಗಂಟೆ ಐತಿ. ಯಜಮಾನ್ರು ಸ್ನ್ಯಾಕ್ಸಿಗೆಲ್ಲ ರೆಡಿ ಮಾಡ್ಕೊಡತ್ತಾರ, ಉಳ್ಳಾಗಡ್ಡಿ ಹೆಚ್ಚಾಕತ್ತಾರ. ನಾನು
ನೋಡ್ರಿ, ಈಗ ಮನ್ಯಾಗ ಇದ್ರ ಸುಖ ಇಲ್ಲ, ಅಂಗಡಿ ವರ್ಷ ಉಪಯೋಗ ಇಲ್ಲ, ಕೆಲಸನೇ ಕೆಲಸ.
ಏನು ದೊಡ್ಡ ಆಗದು ಕೆಲಸ. ಹ್ಞೂ ಹೆಚ್ಚು ಕೊಡತ್ತಾರೆ. ನಾನು ಏನು ಹೇಳಿದ್ ಗೊತ್ತ್ರಿ, ದೀಪ ಹಚ್ಚಿಬಿಡ್ರಿ ನಾ ಮಾಡ್ತೀನಿ ಅಂದೆ, ಇಲ್ಲ ಅಂತವ್ರು. ಅದಕ್ಕೆ ನಾ ಇದು ಮಾಡ್ಕೊಡ್ತೀನಿ ನೀನು ಹಚ್ಬೋಗ ಅಂದ್ರೆ. ಅದಕ್ಕೆ ನಾನೀಗ ಕಸ ಎಲ್ಲ ಕ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗೀನಿ. ಇನ್ನು ನಾನು ದೇವ್ರ ಮುಂದೆ ದೀಪ ಹಚ್ಚಿ ಇವನ್ನ ಮಾಡ್ತೇನೆ ರೀ.
ನಾನೇ ಸ್ವಲ್ಪ ತಿಂತೇನೆ, ಇದ್ರೆ ಎರಡು ತಾಸು ಕುಂತಿದ್ದೇನೆ. ಮನುಗ ಪಕೋಡ ಅಂತಾರೆ ಹಂಗಾಗಿ.
ನಮಗೆಲ್ಲ ಹಾಂ ನಮಗೆಲ್ಲ ಅಭ್ಯಾಸ ಐತಿ. Check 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 ಮಾಡ್ತೀವಿ ನಾವು.
ಹಾಂ, ಭಾಳ ಫಾಸ್ಟ್, ಸೊ ನೈಸ್.
ಹ್ಞೂ ಹಾಂ ಹಾಂ ಮಿರ್ಚಿ ಮಿರ್ಚಿ ಮೆಣ್ಸಿನ್ಕಾಯಿ ಖಾರ ತಗೋ ತಿಂತೀರಾ?
ಈಗ ನೆಕ್ಸ್ಟ್ ಮಿರ್ಚಿಯಾ? ಮಿರ್ಚಿ ಮಾಡ್ತೀನಿ. ಮತ್ತು ಹಾಂ, ಮತ್ತು ಆಲೂ ಬಜ್ಜಿ ಮಾಡ್ತೇನೆ.
ಹಾಂ ಆಲೂಗಡ್ಡೆ ಇಲ್ಲ, ಆಲೂ ಬಜ್ಜಿ ಮಾಡಕ್ಕೆ.
ಮಿರ್ಚಿ ಮಾಡಿ ಚುಮಾರಿ ಹೊಸ ಉಳ್ಳಾಗಡ್ಡಿ ಹಾಕ್ತೀಯಾ?
ಹಾಂ ಸರಿ.
ಸುಮಾರು ಗಿರ್ಮಿಟ್ಟಿ ಗಿರ್ಮಿಟ್ಟಿ ಹಿಂಗೆ ಅನಿಸ್ತ
ಹೊಸ ಚಂದಾಗೈತೆ ನೋಡಿ ಡ್ರೆಸ್.
ಚೆನ್ನಾಗೈತೆ.
ನಿಮ್ಗೆ ಈ ಕಲರ್ ಇರಲಿಲ್ಲ ಮೇಯ್ನಾಗಿ, ಒಂದು ಬ್ರೌನ್ ಕಲರ್.
ಹ್ಞೂ, ಮತ್ತೆ ಐದು ವರ್ಷ ಹಿಂದೆ ಬಂದೇನೆ.
ಹಾಂ ಹಾಂ ಹಿಂದಂತೂ ಬಂದೀರಿ, ಸಣ್ಣವ್ರು ಕಾಣತ್ತೀರಿ, ಚಂದ ಐತಿ. ನಾನು ನಾನು ಹೆಂಗೆ ಕಾಣತ್ತೀನಿ ನಾನು ಹೆಂಗೆ ಕಾಣತ್ತೀನಿ ರೀ?
ಮುಂಜಾನೆ ಐತಲ್ಲ, ಚಂದನೇ ಕಾಣಕತ್ತಿ.
ನಾನು ಸಣ್ಣಕ್ಕೆದಂಗೆ ಆಗೀನಿ. ಹಾಫ್ ತೊಳ್ಕೊಂಡೆ ನಾ, ಅವರು ಹಾಫ್ ತೊಳ್ಕೊಂಡಾರ.
ಮಾಡಿದ್ರೆ ನಾವು ಇವ್ರು ನೋಡಿ ಕ್ಯಾಪ್ ಹಾಕೊಂಡಾರ. ಪಪ್ಪ ಕ್ಯಾಪ್ ಹಾಕೊಂಡು.
ಅವ್ರು ಸೋಗ ಸೋಗ್ರಿ ಅವರು.
ಏನು ತಿಂತಿಪ್ಪ ನೀ? ಗಿರ್ಮಿಟಿ ತಿಂತ್ಯಾ, ಬಜ್ಜಿ ತಿಂತ್ಯಾ? The ಗಿರ್ಮಿಟಿ.
ಗಿರ್ಮಿಟಿ ಇವ್ರದ್ದು ಮಿರ್ಚಿ, ನಮ್ಮ ಮನ್ವಿತಂದು ಪಕೋಡ.
ಅವ್ರು ಏನಾಗ್ತವೋ ಇಲ್ಲ ಎಲ್ಲ ಕೂಡಿ.
ಅಯ್ಯ ಮಳಿ ಚಲೋ ಆತು ರೀ, ಮಳಿ ಚಲೋ ಆತು
ಮಲ್ಲಿ ಒಳಗ ಬರಕುಂತೈತಿ, ಇಲ್ಲೇ ಮತ್ತೆ ಬಂದೈತಿ ನೋಡಿ.
ರೀ. ಆ ಸೋಫಾಕ್ಕೆ ಏನೋ ವಚ್ಚನ ಬ್ಯಾಡ ಮತ್ತೆ.
ಮಮ್ಮಿ, ನೋಡ್ ಮಲ್ಲಿ.
ಹ್ಞೂ ಹಾಂ ಇಲ್ಲಿವರೆಗೆ ಬರ್ತದೆ. ಎದುರು ಐತ್ರಿ ಹನಿ, ನಮ್ಮ ಮನೆ ಅಪೋಸಿಟ್ ಬರತೈತಿ, ಹಂಗಾಗಿ ಒಳಗೆ ಬರ್ತೈತೆ ಹನಿ. ಅವೆಲ್ಲ ತೊಯ್ತವು. ಯಾಕಂದ ಅದನ್ನ ತೊಗೊಂಬರ್ಯಪ್ಪ, ಗ್ಯಾಸ್ ಕಟ್ಟಿ ಒರ್ಸೋದು ಟವೆಲ್ ಐತೆ ನೋಡಿ ಇಲ್ಲಿ. ಸೋಫಾ ಮೇಲೆ ಸೋಫಾ ಮೇಲೆ ಎಲ್ಲಿ ಹೋಕ್ಕಿ? ಹಾಂ ತಕೋ. ಹಾಂ ಈಗ ಸ್ನೇಹಿತರೆ, ನಾವು ಪಕೋಡ ಮಾಡಾಕತ್ತೀವಿ, ಬಿಸಿ ಬಿಸಿ ಪಕೋಡ ಬಿಡಾಕತ್ತೀನಿ ಹಾಗೆ ಗಿರ್ಮಿಟಿಗೆ.
ಸ್ನೇಹಿತರೆ, ಇಲ್ಲಿ ನಾನು ಒಳಗಡೆ ಸ್ನ್ಯಾಕ್ಸ್ ಮಾಡಾಕತ್ತಿದ್ದೆ ರೀ, ಪಕೋಡ ಮಾಡಾಕತ್ತಿದ್ದೆ. ಹಾಗೆ ಗಿರ್ಮಿಟ್ಟಿಗೆ ಎಲ್ಲ ಹುಳಿ ಎಲ್ಲ ಮಾಡಿಟ್ಟೀನಿ, ಅವನ್ನ ಕಲಿಸ್ಬೇಕು. ಈ ಕಡೆ ಬಿಸಿ ಬಿಸಿ ಬಜ್ಜಿ ಬಿಟ್ಬಿಟ್ಟು ಅವನ್ನ ಕಲಿಸಿ ಕೊಟ್ರೆ ಆಯ್ತು ಅಂತೇಳಿ ಫಸ್ಟಿಗೆ ಬಜ್ಜಿ ಹಾಕಾಕತ್ತಿದ್ದೆ. ಸ್ನೇಹಿತರೆ, ಹಾಗೆ ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತೈತಿ, ನಮ್ದು ಇನ್ನೊಂದು ರೆಸಿಪಿ ಚಾನಲ್ ಇತ್ತು ಅಂತೇಳಿ, ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್. ಅದು ಈ ನಡುವೆ ಒಂದೆರಡು ತಿಂಗಳ ಹಿಂದೆ ರೀಯೂಸ್ ಕಂಟೆಂಟ್ ಮೇಲೆ ಅದು ಮೋನ ಆಫ್ ಮಾಡಿಕೊಂಡ್ರು. ಅದ್ರೊಳಗೆ ಈಗ ಯಾವುದೇ ರೀತಿಯಾಗಿ ಆ್ಯಡ್ಸ್ ಆಯ್ತು ಏನಾಯ್ತು ಬರೋದಿಲ್ಲ. ಹಾಗಾಗಿ ಅದನ್ನ ಫಸ್ಟಿಂದ ಮತ್ತೆ ರೀ ಅಪ್ಲೈ ಮಾಡ್ಬೇಕಂದ್ರೆ ಫಸ್ಟಿಂದ ನಾವೇನು ಕ್ರೈಟೀರಿಯಾ ಫಾಲೋ ಮಾಡಿರ್ತೀವಲ್ಲ ರೀ, ಫೋರ್ ತೌಸಂಡ್ ವಾಚ್ ಅವರ್ ಅದು ಕಂಪ್ಲೀಟ್ ಮಾಡ್ಕೋಬೇಕು. ಹಾಗಿದ್ರೆ ಆ ಚಾನಲ್ಲು ಮತ್ತು ಮಾನಿಟೈಸೇಷನ್ ಆನ್ ಆಕ್ಕೈತಿ. ಹಾಗಾಗಿ ಅದೊಂದು ಇನ್ನೊಂದು ಇದನ್ನು ಕೊಟ್ರು ಅವ್ರು ಆಪ್ಷನ್, ಇದನ್ನ ಮಾಡ್ಕೋಬೋದು ನೀವು ಅಂತೇಳಿ. ಹಾಗಾಗಿ ನಂಗೆ ಅದನ್ನು ಬಿಡೋಕೆ ಮನ್ಸಿಲ್ಲ ರೀ. ಹಾಗಾಗಿ ಅದೇ ಚಾನಲ್ನಾಗ ಮತ್ತೆ ರೆಸಿಪೀಸ್ನ ಹಾಕಾಕತ್ತೀನಿ ರೀ. ದಯವಿಟ್ಟು ಹೋಗಿ ನೋಡಿರಿ, ಇನ್ಸ್ಟಂಟ್ ರೆಸಿಪಿ ಜಾಸ್ತಿ ಶೇರ್ ಮಾಡ್ಕೋತೀನಿ. ಅವನ್ನೆಲ್ಲ ನೋಡಿರಿ, ನಿಮಗೂ ಇಷ್ಟ ಆಕೈತಿ ಅಂತ ಅನ್ಕೋತೀನಿ. ನೋಡಿ ಚಾನಲ್, ಆ ಚಾನಲ್ನ ನೋಡಿ ಸಪೋರ್ಟ್ ಮಾಡಿರಿ.
ಹೊಸ್ದಾಗಿ ನೋಡೋರು ಚಾ ಚಾನಲ್ಗೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿರಿ ಆ ಚಾನಲ್ಗೂ ಕೂಡ. ಭಾಳ ಬೇಜಾರತ್ತೆ, ಭಾಳ ಇಷ್ಟೊಂದು ಎರಡು ತಿಂಗಳಿಂದ ಕಷ್ಟಪಟ್ಟು ಮಾಡ್ಕೊಂಡಿದ್ದೆ ನಾ ಅದನ್ನು. ಆದರೆ ಒಂದು ಸಣ್ಣ ಮಿಸ್ಟೇಕಿಂದ, ಯಜಮಾನ್ರು ಮಾಡಿರೋ ಒಂದು ಸಣ್ಣ ಮಿಸ್ಟೇಕಿಂದ ಆ ಚಾನಲ್ ಮಾನಿಟೈಸೇಷನ್ ಆಫ್ ಆಗೋಯಿತು. ನಾ ಇದನ್ನೂ ಶೇರ್ ಮಾಡ್ಕೊಂಡಿದ್ದೆ ಲಾಗ್ನ್ಯಾಗ. ಹಾಗಾಗಿ ಈಗ ವಾಪಸ್ ಅದ್ರೊಳಗನ ಅದೇ ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿಕೊಂಡು ಅದೇ ಚಾನಲ್ನ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡೀನಿ. ಫೋರ್ ತೌಸಂಡ್ ವಾಚ್ ಅವರ್ ಮುಗಿಬೇಕದು. ದಯವಿಟ್ಟು ಹೋಗಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಾ ಹಾಕಕತ್ತಿ ಮತ್ತೆ ಒಂದು ಹತ್ತು ದಿವಸ ಆ ಥರ ಇದ್ರೊಳಗೆ ರೆಸಿಪೀಸ್ನ ನನಗೆ ಅದನ್ನ ಹೇಳ್ಕೊಳಕ್ಕೆ ನೆನಪಾಗ್ತಿರ್ಲಿಲ್ಲ ಯಾವುದೇ ರೀತಿ ಲಾಗ್ನ್ಯಾಗ. ಹಾಗಾಗಿ ಇವತ್ತು ಈ ಲಾಗ್ನ್ಯಾಗ ಹೇಳಾಕತ್ತೀನಿ ರೀ. ಅದ್ರ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ, ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ದಯವಿಟ್ಟು ಹೋಗಿ ಆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಅದು ಆ್ಯಕ್ಚುಲಿ ಯಜಮಾನ್ರು ಅಂತೇಳಿ ಮಾಡಿಕೊಟ್ಟಿರೋಂಥ ಚಾನಲ್ ಅದು. ಬಟ್ ಅವ್ರಿಗೆ ಫ್ರೀ ಇರಲ್ಲ ಅದ್ರೊಳಗೆಲ್ಲ ವೀಡಿಯೋಸ್ ರೆಸಿಪಿ ಮಾಡ್ಬೇಕಾ ಮಾಡಿ ಅಪ್ಲೋಡ್ ಮಾಡೋಕೆ. ಹಾಗಾಗಿ ನಾನೇ ಮಾಡ್ತಿರ್ತೀನಿ. ಇಲ್ಲಿ ಪಕೋಡ ಬಜ ಮಾಡಿಕೊಟ್ಟೆ, ಇಷ್ಟಪಟ್ಟು ತಿಂದರು.
ನನಗೆ ಈ ಥರ ಭಾಳ ಇಷ್ಟ ರೀ.
ನಂಗೆ ಇದೊಂಥರ ಖುಷಿ ಭಾಳ.
ಇದು ಮನೆ ತಿನ್ನೋರೇ ಇರ್ಬೇಕು, ನಾನು ಚಲೋ ರುಚಿ ರುಚಿಯಾಗಿ ಮಾಡ್ಕೊಡ್ಬೇಕು ಇಷ್ಟ. ಅದೇ ಯಜಮಾನ್ರಿಗೆ. ಆದ್ರೆ ಅವ್ರು ಸಂಜೆ ಟೈಮ್ ಮನೆಗೆ ಇರಲ್ರಿ, ಇಲ್ಲಿ ಯಾವ ಟೈಮ್ನಾಗ ಇರಲ್ಲ. ಹಿಂಗೆ ಸಿಕ್ಕಿದ್ದ ಅಪರೂಪ.
ಚಾತ
ನೋಡ್ರಿ, ಈಗ ಒಗ್ಗರಣೆ ಹಚ್ಚಾಕತ್ತಿ. ಏನು ಸ್ವಲ್ಪ ಗಿರ್ಮಿಟಿ,
ಗಿರ್ಮಿಟಿ ಇಲ್ಲ ಹಸಿರು ಮಂಡಕ್ಕಿ.
ಮೊಸರು ಮಂಡಕ್ಕಿ, ಗಿರ್ಮಿಟಿ ಎಲ್ಲ
ಗಿರ್ಮಿಟಿ ಆಗಲ್ಲ.
ಕಲರ್ ಲೆವೆಲ್ ತೋರ್ಸಲ್ಲ ಅನ್ವಿತ. ಬೇಡ, ಬಜ್ಜಿ ತಮ್ಮ ಸ್ವಲ್ಪ ಅಲ್ಲಿ ತೋರ್ಸಿ ನಮ್ದು ಸಾಕು ಬಿಡು. ಸುಮಾರು ಹಚ್ಚಾಕತ್ತೇನ್ರಿ ಈಗ. ಸಾಕು, ನಿಲ್ಸಪ್ಪ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬೆಳಗ್ಗೆಯಿಂದ ಲಾಗ್ ಮಾಡ್ಕೊಂಡೆ ಇಲ್ರಿ, ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿಕೊಂಡು ಬ ಗಾರ್ಡನಿಗೆ ಬಂದು ಕೂತೋರು. ಹನ್ನೊಂದಕ್ಕೆ ಬಂದೀವಿ, ಈಗ ಒಂದು ಗಂಟೆ ಆತ್ರಿ. ಎರಡು ತಾಸು ಆತು ನಾವು ಗಾರ್ಡನಿಗೆ ಬಂದು. ಏಕಂದ್ರೆ ಬಿದ್ದಿ ಚೆನ್ನಾಗಿ ನೋಡ್ರಿ, ಅವು ಇಷ್ಟ ಆಟ ಆಡೋದು ಸಾಲ್ದನ. ಮತ್ತು ಈಗ ಮಣ್ಣಿನ ಗುಂಪಿ ಅದ್ರ ಮೇಲೆ ಆಡಾಕತ್ತಾನ. ಈಗ ಎರಡು ತಾಸು ಆಟ ಆಡಿ ಸಾಕಾಗಿಲ್ರಿ ಅವ್ರಿಗೆ. ಹುಷಾರು ಇಳಿವಾಗ. ಹಂಗಾಗಿ ಈಗ ಲಾಗ್ ಚಾಲು ಮಾಡ್ಕೊಂಡೀನಿ. ಬರ್ರಿ, ಇವತ್ತಿನ ಲಾಗ್ ಏನೇನೆಲ್ಲ ಆಕೈತಿ ಶೇರ್ ಮಾಡ್ಕೊತೀನಿ. ರಂಜಾನ್ ನೆಕ್ಸ್ಟ್ ಡೇ ಇದು ಗಾರ್ಡನ್ ಫುಲ್ ಆಗೈತ್ರಿ. ಆ ಕಡೆ ನೋಡಿದ್ರಂತೂ ಇನ್ನೂ ಫುಲ್ ಗದ್ದಲ ಐತಿ. ಅಲ್ಲೆಲ್ಲ ಊಟ ಅದೆಲ್ಲ ತೊಗೊಂಬಂದು ಊಟ ಮಾಡ್ತಿರ್ತಾರಲ್ರಿ ಗಾರ್ಡನ್ಯಾಗ. ವರ್ಷ ಹಿಂಗೆ ಇರುತ್ತ ಹಬ್ಬ ಆಗಿ ಮಾರನೇ ದಿವಸ. ಹಾಗಾಗಿ ಇವತ್ತು ಸಂಡೇಕ್ಕಿಂತ ಹೆವಿ ಅಂದ್ ಹೆವಿ ಗದ್ದಲ ಇತ್ತು. ಬೆಳಗ್ಗೆಯಿಂದ ಹಂಗೆ ಗದ್ದಲನ ಐತಿ. ನೋಡೋಣ ಬರ್ರಿ ಏನೆಲ್ಲ ಆಕೈತಿ ಇವತ್ತಿನ ಲಾಗು. ಯಜಮಾನ್ರು ಅಲ್ಲೇ ನಾವು ಹೋಗ್ಬೇಕಂತ ಮಾಡಿದ್ದೆ, ಈಗ ಮನೆಗೆ ಅಡುಗೆ ಇಲ್ಲ ಏನಿಲ್ಲ, ಬರ್ತೀನಿ ಇರು ಅಂತಂದ್ರು. ಹಾಗಾಗಿ ಇಲ್ಲೇ ಕುತ್ಕೊಂಡೀನಿ.
ಮಮ್ಮಿ ಕೊಡಿಸ.
ಏನು ಕೊಡಿಸ್ಬೇಕಾ? ಸಾಕು ಬರ್ತಾ
ಏನ್ ಕೊಡ್ಸ್ಬೇಕನ್ನ?
ಏನಂತ ಹೇಳಿ, ಏನು ಕೊಡಿಸ್ಬೇಕಂದ್ರೆ?
ನನಗೆ
ಹಾಂ ಕುಂದ್ರ, ಪಪ್ಪ ಬಂದು ಹೊಡೆದ ಬಿಡ್ತಾನೆ.
ಏನ?
ತನು ಇಲ್ಲಿ ಆಡಾಕತ್ತೇನ್ರಿ, ಮನ್ವಿತ ಅಲ್ಲಿ ಆಡಾಕತ್ತಾನ. ಓಪ ಫುಲ್ ಗಾರ್ಡನ್ ಫುಲ್ ಐತೆ ನೋಡ್ರಿ. ಓಪಜ್ಜಿ ಬಿಸಿಲು ಐತಿ, ದೂರಿಂದ ಕಾಣ್ಸಕ್ಕಿಲ್ಲ ಅನ್ಸತ್ತ. ಹಾಂ ಹಾಂ ಆಡಾಡ್. ಅಲ್ಲಿ ನೋಡ್ರಿ, ಭಾಳ ಗದ್ದಲ ಐತಿ. ಅದ್ರಾಗ ಈಗ ಮಧ್ಯಾಹ್ನ ಟೈಮ್, ಊಟ ಟೈಮು, ಫುಲ್ ರಶ್ ಆಗುತ್ತೆ ಈಗ. ಇವ್ರು ಇನ್ನೂ ಬಂದಿಲ್ಲ, ಕುತ್ಕೊಂಡಿನಿ ಇಲ್ಲೇ. ಒಂದ್ರ ಮೇಲೆ ಆತ ಟೈಮು. ಹಾಂ, ಫೋನ್ ಐತೆ, ಬಂದ್ಬಿಡ್ತೀವಿ.
ಹಾಂ,
ಇತ್ತಾಗಿಂದ ಬಂದೆ ಪಾಪ. ಬರ್ತೀರ ಒಳಗೆ?
ನಡಿ ಹೋಗೋಣ ಬಾರ, ಹೊತ್ತಾಗತ್ತೆ.
ಹೊತ್ತಾಯ್ತು ನೋಡ್ರಿ.
ಹೊತ್ತೈತೆ.
ಹೊರಗಡೆ ನೋಡ್ರಿ ಎಷ್ಟು ಹಚ್ಚರಿ ಇವತ್ತು ಗಾರ್ಡನ್ ಹೊರಗಡೆ. ತಿನ್ನವು ಕುಡಿಯವು ಆಟಿಕೆ ಸಾಮಾನ ಭಾಳ ಗದ್ದಲ ಐತಿ ಗಾರ್ಡನ್.
ಜನ ಇದ್ದಲ್ ಸರ್.
ಆಟಿದಿ ಸಾಮಾನು.
ಹ್ಞೂ, ಆಟಿಕೆ ಸಾಮಾನು ಬಂದವು. ಹ್ಞೂ ನೋಡ್ರಿ, ಯಜಮಾನ್ರ ಈಗ ಕರ್ಕೊಂಡು ಹೊಂಟಾರಿ ಸರ್ಪ್ರೈಸ್ ಆಗಿ. ನೋಡ ಇದ್ರ ಬಂದ್ವಿ ರೀ ಮನೆಗೆ, ಒಂದುವರೆಗೆ ಬಂದ್ವಿ, ಪೌಣೆ ಎರಡು ಆತು. ಎಲ್ರೂ ಸಡನ್ ಸಡನ್ನಾಗಿ ಇನ್ಸ್ಟಂಟಾಗಿ ರೆಡಿ ಆದ. ಹೆಂಗೆ ಇನ್ಸ್ಟಂಟಾಗಿ ರೆಡಿ ಆಗ್ಬಿಟ್ರಿ ಎಲ್ಲರೂ. ಇವರು ಬಟ್ಟೆ ಬೆಳಿಗ್ಗೆ ಜಳಕ ಮಾಡ್ಸ್ಕೊಂಡು ಕರ್ಕೊಂಡು ಹೋಗಿದ್ದೆ, ಅದರಲ್ಲಿ ಆಟ ಆಡಿ ಬಟ್ಟೆ ಆಕಾರ ಆಗಿದ್ದಿಲ್ಲ ಅವು. ಹಾಗಾಗಿ ಚೆ ಹಾಂ ಚಂದ ಅದ ಡ್ರೆಸ್.
ಮಸ್ತ್ ನೋಡ, ಏನೋ ತರ ಏನೋ ತಗೊಂಡ್ ಇದು ಕಲರ್ ಹೊಂಟೈತನ ಇದು?
ಹಾಂ, ಸ್ವಲ್ಪ ಡಾರ್ಕ್ ಇದ್ದಿದ್ದು ಕಲರ್ ಹೊಕ್ಕವು, ತನ್ನೊಂದೇನು ಹೋಗಿಲ್ಲ.
ಹಾಂ,
ಬಿಸಿಲಿಗೆ ಸ್ವಲ್ಪ ಲೈಟ್ ಆಗೈತೆ ಒಂದು. ರೆಡಿ ಆದವು ರೀ ಈಗ ನಾವು.
ಈಗ ನನ್ನ ಹೆಂಡತಿಗೆ ಯುಗಾದಿ ಹಬ್ಬಕ್ಕೆ ಏನಾರು ಅವಾಗ ಮೊದಲೆಲ್ಲ ಕೊಡ್ಸಿ ಹುಡುಗ ಮಾಡೇನ್ರಿ. ದಸರಾ ಬಂದ್ರ, ದೀಪಾವಳಿ ಬಂದ್ರ
ಓ ಹೌದು, ವರ್ಷದ ಅಷ್ಟು ಹಬ್ಬನೇ ಕೊಡ್ಸ್ಯಾರಿ ಅವ್ರು ನಂಗೆ.
ಬಂಗಾರ ಹಂಗಾಗಿ ಬರ್ತ್ಡೇ ಬಂದ್ರ, ಆಮೇಲೆ ಆನಿವರ್ಸರಿ ಬಂದ್ರ ಎಲ್ಲ ಕೊಡ್ಸ್ ಕೊಡ್ಸ್ ರೂಢಿ ಮಾಡಿದ್ರಿ.
ಹಾಂ, ಏನು ಇಲ್ರಿ. ಈ ಈ ಈ ಗಂಡು ಹುಟ್ಟಿದ್ದು ಖುಷಿಗೆ ಮಂಗಲ ಸರ ತಂದು ಕೊಟ್ರಿ ಫಸ್ಟ್ನೇದು, ನಾಲ್ಕೂವರೆ ತೊಲೆದು. ನೆಕ್ಸ್ಟು ಅದು ಪ್ರೆಗ್ನೆಂಟ್ ಇದ್ದಾಗ, ಅದು ಎರಡನೇದು ಹೊಟ್ಟೆಗಿದ್ದಾಗ ನೆಕ್ಲೆಸ್ ತಂದು ಕೊಟ್ಟರು.
ಹ್ಮ್
ಇದು ಹುಟ್ಟಿದ ಖುಷಿಗೆ ಇಯರಿಂಗ್ ಕೊಡ್ಸಿದ್ರು.
ಹ್ಮ್
ಅವಾಗ ದುಡ್ಡು ಆಡ್ತಿತ್ತು, ಯಾವ ಬೇಕು ಅವಾಗ ಒಂದು ಕಾರಣ ನೆಪ ಬೇಕಾಗಿತ್ತು ಬಂಗಾರ ತೊಗೊಳಕ್ಕೆ, ಹಂಗಿತ್ತು.
ಸರ ರೊಕ್ಕ ಹಂಗೆ ಇತ್ತು, ಬಂಗಾರ ಸಸ್ತ ಇತ್ತು ಅವಾಗ.
ಆಮೇಲೆ ರೇಟ್ ಕಡಿಮೆ ಇತ್ತು, ಮೂವತ್ತು ಮೂವತ್ತ್ನಾಲ್ಕು ಸಾವಿರ ಇದ್ದಾಗ ತೊಗೊಂಡ್ವಿ ನಾವೆಲ್ಲನ.
ಮೂವತ್ನಾಲ್ಕು ಮೂವತ್ತೈದು ಸಾವಿರ ಇದ್ದ ತೊಗೊಂಡ್ವಿ ನಾವೆಲ್ಲ ಬಂಗಾರ.
ಹ್ಞೂ,
ಈಗ ಬಂಗಾರ ರೇಟ್ ಯಪ್ಪ ಕೇಳೋಣ ಬರಲ್ಲ, ಹೋಗ್ತೀವಲ್ಲ ಬಂಗಾರ ಅಂಗಡಿಗೆ ಶಾಪಿಂಗ್ ಕರ್ಕೊಂಡ್ರಿ.
ಏಟೈತೆ ಹಂಗೆ ಗೊತ್ತಿಲ್ಲ. ಬಂಗಾರ ಅಂಗಡಿ ಕರ್ಕೊಂಟಾರೆ ಗೋಲ್ಡ್ ಶಾಪಿಂಗಿಗೆ.
ಭಾಳ ಜನ ಆಗೈತಿ, ಹೋಗಿಲ್ಲ. ಕಷ್ಟ ಕಷ್ಟ ಇದ್ರಾಗಿದ್ರೆ ಖುಷಿ ಪಡಿಸ್ಬೇಕಲ್ರಿ ಅಂತೇಳಿ ನಮ್ಗೆ ಎಷ್ಟು ಯೋಗ್ಯತೆ ಆಕೈತಿ ಅಷ್ಟು.
ಹ್ಞೂ,
ಸಾಲ ಅಂತೂ ಹನ್ನೆರಡು ತಿಂಗಳ ಸಾಲ ಸಾಲ ಇದ್ದಿದ್ದ. ಹೆಂಡತಿ ಮುಖದಾಗ ಖುಷಿ ನಗು ತರಿಸ್ಬೇಕಲ್ಲ.
ಅಂದ್ರೆ ಈಗ ಹಾಂ ಹಾಂ
ಹೆಂಡತಿ ಯಾಕ ಭಾಳ ನಗೋಳಾಗ್ಯಾಡ್ರಿ ನನ್ನ ಹೆಂಡತಿ.
ಹೌದ್ರಿ, ಬಂಗಾರ ಕೊಡ್ಸಿಲ್ಲ ಅಂತೇಳಿ ನಗೋಲ್ಲಾಗಿ ನಾನು.
ಮಾತಾಡೋಳಾಗ್ಯಾಡ್ರಿ. ಅದಕ್ಕೆ ಎಷ್ಟು ಮಂದಿ ಮಾತಾಡ್ಸಿ ಮಾತಾಡ್ಸಿ ಗಂಟ್ಲು ಬಿದ್ದೈತಿ ನಂದು. ಹಂಗಾಗಿ ಅದ್ರ ಸಂಬಂಧ ಬಂಗಾರ ಕೊಡಿಸಿ ಕೇಸಿ ಮಾತಾಡ್ಸ್ಬೇಕ್ರಿ.
ಹಾಂ ಹಾಂ ಹಾಂ, ಏನು ಕೊಡ್ತೀರಿ? ಎಷ್ಟು ತೊಲೆ ಇದೆ?
ನೋಡೋಣ ಒಂದ್ಮೇಲೆ ಎಷ್ಟು ತೊಲಿ ಆಗೈತಿ.
ತೋರಿಸ್ತೀನಿ ರೀ ಏನು ಕೊಡಿಸ್ತಾರೆ.
ಹಾಗೆ ಹಾಗಾದ್ರೆ ಎಷ್ಟು ತೊಲಿ ಕೊಡಿಸ್ತೇನ್ರಿ, ರೇಟ್ ಮೇಲೆ ಡಿಪೆಂಡ್ ಆಗೈತಿ.
ಹಾಂ, ರೇಟ್ ಮೇಲೆ ಡಿಪೆಂಡ.
ಹೋಗೋಣ್ರಿ ಆಮೇಲೆ ಎಲ್ಲರೂ.
ಒಟ್ಟಿನಲ್ಲಿ ಗೋಲ್ಡ್ ಶಾಪಿಂಗ್ ಅಂತ ಕರ್ಕೊಂಡು ಹೊಂಟಾರ.
ಹ್ಞೂ, ಒಟ್ಟು ಗೋಲ್ಡ ಎಷ್ಟೋ ಇಷ್ಟು ಒಟ್ಟು ಗೋಲ್ಡ್ ಕೊಡಿಸ್ತೇನೆ.
ಹಾಂ
ಬಾ ಹೋಗೋಣ ಚಲ್.
ಹ್ಞೂ,
ಯಪ್ಪ
ವಾರ ಯಾವ ವಾರ? ಒಮ್ಮೆ
ಅವನೇನು ಕೇಳ್ತಾನೆ ಹೇಳ್ರಿ.
ಹೋಪ.
ವಾರ ಯಾವ ವಾರ?
ಹಾಂ ಹಾಂ
ಅದು ಸ ರವಿವಾರ.
ಹ್ಞೂ ಹೆಂಗೆ ಗೊತ್ತು?
ಅಷ್ಟು ಗೊತ್ತಿಲ್ಲ ಅಪ್ಪಾಜಿ ನಿಂಗೆ.
ನಡ್ರಿ ಹೋಗೋಣ ನಾವು. ತೋರಿ ಈ ಡ್ರೆಸ್ಸು ಹೊಸದ್ರಿ. ಆದ್ರೆ ಏ ಅದು ಗೇಟ್ ಹಾಕಪ್ಪ, ಫಿಟ್ಟಿಂಗ್ ಏನೂ ಮಾಡ್ಸ್ಕೊಂಡಿಲ್ಲ. ನಂದು ನನ್ನ ಹಣೆ ಬರ್ನ ಇಷ್ಟು ತರ್ತೀನಿ, ಅವ್ನು ಫಿಟ್ಟಿಂಗ್ ಮಾಡ್ಸೋಣಕ್ಕೆ ಈ ಟೈಲರ್ ಸಿಗಲ್ಲ ನಂಗೆ ಬೇಗ. ಹಾಗಾಗಿ ಹೆಂಗಿರ್ತಾವ ಹಂಗೆ ಹಾಕೊಂಡ್ಬಿಡ್ತೀನಿ ರೀ.
ಹ್ಞೂ
ಅವು ಲೂಸ್ ಲೂಸಾಗಿ ಅಷ್ಟು ಲುಕ್ ಅನ್ಸಲ್ಲ. ಬಟ್ ಇದು ಡ್ರೆಸ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಚಂದ ಐತಿ, ನಂಗೆ ಇಷ್ಟ ಆಗೈತೆ ಭಾಳ. ಸಸ್ತ್ ಮೇ ಮಸ್ತ್ ಯಜಮಾನ್ರ ಕೊಡ್ಸಿದ್ರಿ ಇದು ಆ್ಯಕ್ಚುಲಿ.
ಯಾರು ಕೊಡ್ಸಿದ್ದು? ಹ್ಞೂ
ಮೊನ್ನೆ ಮುಂಡ್ರಿಗೆ ಇಲ್ಲ, ನಾವು ಊರಿಗೆ ಹೋಗಿದ್ವಲ್ಲ ಅವಾಗ
ಮೊನ್ನೆ ಇವ್ರಿಗೆ ಹೋಗಿದ್ರು ಮುಂಡ್ರಿಗೆ ಸ್ವಲ್ಪ ಆಧಾರ್ ಕಾರ್ಡ್ ದಿನ ಇದು ಬ್ಯಾಂಕಿನ ಕೆಲಸ ಐತ್ರಿ, ಹೋದಾಗ ತೊಗೊಂಡಿದ್ದು ನೋಡ್ರಿ.
ಬ್ಯಾಂಕಿಂಗ್ ಕೆಲ್ಸಕ್ಕೆ ಹೋಗಿದ್ವಿ. ಸಸ್ತ್ ಮೇ ಮಸ್ತ್ ಮಾಲ್ ಅಂತೇಳಿ ಚಂದ ಐತ್ರಿ ಡ್ರೆಸ್. ತೋಳು ಮತ್ತು ಮೈ ಸ್ವಲ್ಪ ಫಿಟ್ಟಿಂಗ್ ಮಾಡ್ಸ್ಕೊಂಡು ಹ್ಞೂ ಡೈಲಿ ಹಾಂ ಈ ಥರ ಸ್ವಲ್ಪ ಇಲ್ಲಿ ನೋಡ್ರಿ, ಇಲ್ಲಿ ಇರೋದೇನೆಲ್ಲ ಫಿಟ್ಟಿಂಗ್ ಮಾಡ್ಸ್ಕೊಂಡ್ರೆ ಚಂದ ಕಾಣ್ತೈತಿ.
ಡೈಲರ್ ಹಾಕೊಂಬಿಟ್ಟು ಇದು ಪಿಟ್ಟು ಮಾಡ್ಕೊಂಡು ರೀಲ್ಸ್ ಮಾಡಕ್ಕೆ ಭಾರಿ ಆಗತ್ತ.
ಯಾಕ್ರಿ?
ಕಲರ್ ಚೆಂದ ಐತಲ್ಲ.
ಹ್ಞೂ ಕಾಂಬಿನೇಷನ್ ಚಂದ ಐತಿ, ಕ್ರೀಮು ಚಾಕ್ಲೇಟ್.
ಹ್ಞೂ
ಇದು ಹಾಕೊಂಡು ಫಸ್ಟ್ ಟೈಮು. ಅದು ಗೋಲ್ಡ್ ಶಾಪಿಂಗ್ ಅನ್ನಲ್ಲ, ಹಾಗಾಗಿ ಸ್ವಲ್ಪ ಬೇರೆ ಹಾಕೋಣ ಅಂತಡಿ ಅಂತೇಳಿ ಇದನ್ನ ಹಾಕೊಂಡೀನಿ.
ಗೋಲ್ಡ್ ಕಲರ್ ಹಾಕೊಂಡೇನು.
ಇಲ್ಲ ಮಾಮೂಲಿ ನನ್ನ ಡ್ರೆಸ್ ನೋಡ್ರಲ್ರಿ ನೀವು, ಅವ ಒಂದು ಎರಡು ಮೂರು ಹಾಕೋತಿರ್ತೀನಿ ಒಳಗೆ. ಸರಿ ಹೋಗೋಣ ಈಗ.
ಈಗ ಊಟನ ಹೊರಗಾನ?
ಗೊತ್ತಿಲ್ಲಪ್ಪ, ನೀನು ನಾನು ಆ ಟೈಮಿಗೆ ಕರ್ಕೊಂಡು ಹೊಂಟಿ.
ಹ್ಞೂ
ಅಡ್ವಾನ್ಸ್ ಸ್ವಲ್ಪ ಬೇಗ ಮನೆಗೆ ಬಿಟ್ಟು ಏನಾರು ಮಾಡಲೇ ಬೇಗ ಕೆಲಸ ಐತಿ ಅಂದಿದ್ರೆ ಏನೋ ಒಂದು ಮಾಡ್ಯಾರ ಹೇಳ್ತಿದ್ನಿ ನಾನು. ಅವ್ರು ಏನು ಮಾಡ್ಯಾರ, ಡೈರೆಕ್ಟ್ ಒಂದು ಗಂಟೆವರೆಗೆ ವೇಟ್ ಮಾಡ್ಯಾರ. ವೇಟ್ ಮಾಡಿ ಅಲ್ಲಿ ಕರ್ಕೊಂಬಂದು ಮನೆಗೆ ಬಂದಾರ. ಅಲ್ಲಿ ಬಂದು ನೋಡಿ ಈಗ ನೋಡ್ರಿ ಬಂದ್ವಿ ನಾವು ಬಾಗಲಕೋಟೆಗೆ ಮಾರ್ಕೆಟ್ಗೆ.
ನಡು
ಮಾರ್ಕೆಟ್ ಇಲ್ಲ, ಬಾಗಲಕೋಟೆಗೆ ಎಂಟ್ರಿ ಓಪ ಸಿಟಿ.
ಮಮ್ಮ, ಇದಲ್ಲಿ
ಹಾಂ ಹೇಳ.
ಇದರಲ್ಲಿ ಒಂದು ಅಂಗಡಿ.
ಹಾಂ ವಿಶಾಲ್ ಮಾರ್ಟ್, ವಿಶಾಲ್ ಮೆಗಾ ಮಾರ್ಟ್. ಒಂದ್ಸರಿ ಬಂದಿದ್ವಿ ರೀ ಇಲ್ಲಿ.
ವರ್ಷ ಆತದ ಅದಕ್ಕೆ ಒಂದು ವರ್ಷ ಆಗಿರ್ಬೇಕು.
ಹಾಂ ಹಾಂ ವರ್ಷ ಆಗೈತೆ.
ಯಾವಾಗ ಬಂದ್ರು ಗದ್ದಲ ಇರ್ತೈತಿ ಇದು.
ಹೌದು.
ಎಷ್ಟೋ ಸಲ ಬಂದು ಬಂದು ಹೋಗಿವಿ ರೀ ಇಲ್ಲಿ ಊಟ ಮಾಡ್ಬೇಕಂತೇಳಿ. ಇವತ್ತರ ನಶೀಬ ಐತೆ ಇಲ್ಲಿ ನೋಡ್ರಿ.
ಓಹೋ ಇವತ್ತು ಊಟ ಇಲ್ಲೇನ್ರಿ? ಹಾಂ ಹಾಂ ಮೈಲಾರಲಿಂಗೇಶ್ವರ ಖಾನಾವಳಿ ಬಂದೀವಿ ಊಟಕ್ಕೆ.
ಬ
ಸ್ನೇಹಿತರೆ, ನಾವು ಬೆಳಿಗ್ಗೆ ನಾಷ್ಟ ಮಾಡಿಕೊಂಡು ಗಾರ್ಡನಿಗೆ ಬಂದವರು. ಊಟ ಟೈಮ್ ಆಗಿತ್ತು ನಾವು ಬಂದಾಗ, ಅಲ್ಲೇ ಎರಡು ಗಂಟೆ ಆಗಿತ್ತು. ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತಂದರು ಯಜಮಾನ್ರು. ಹಾಗಾಗಿ ಖಾನಾವಳಿ ಕರ್ಕೊಂಬಂದರು. ಇದು ಬಹಳ ಫೇಮಸ್ ಅಂತ್ರಿ ಬಾಗಲಕೋಟೆಗ. ನಾವು ಇದೇ ಮೊದಲು ಹೋಗಿದ್ದು, ಆದ್ರೆ ಬಾಯ್ ಕೇಳಿದ್ವಿ ಮೈಲಾರಲಿಂಗೇಶ್ವರ ಖಾನಾವಳಿ ಅಂತೇಳಿ. ಅಲ್ಲಿ ನೋಡ್ತಿರ್ಬೋದು ನೀವು, ಬೊಂಬಾಟ್ ಭೋಜನ ಶೋ ಐತಲ್ರಿ, ಅಡುಗೆ ಶೋ, ಅವ್ರು ಕೂಡ ಬಂದು ಹೋಗ್ಯಾರ. ಅವ್ರದ್ದು ಕೂಡ ಅಪ್ರಿಷಿಯೇಷನ್ ಟೋಕನ್ ಬಂದೈತಿ ಇಲ್ಲಿ. ಫೋರ್ ಪಾಯಿಂಟ್ ಫೈವ್ ಸ್ಟಾರ್ ಐತ್ರಿ ಇದು ಹೋಟೆಲ್ಗೆ, ಖಾನಾವಳಿಗೆ. ಊಟ ಮಾತ್ರ ನೋಡ್ತಿರ್ಬೋದು ನೀವು, ಹಿಂದೆ ಒಳ್ಳೆ ಮದ್ವೆ ಮನ್ಯಾಗ ನಿಂತಿರ್ತಾರಲ್ಲ ಆ ಥರ ನಿಂತ್ಕೊಂಡಾರ. ಪ್ಲೇಸ್ ಇರಲಿಲ್ಲ, ವೇಟ್ ಮಾಡ್ಕೋತ ನಿಂತ್ಕೊಂಡಿದ್ವಿ. ಇಲ್ಲಿ ಅಷ್ಟೇ ಅಲ್ದನ ಅಲ್ಲಿ ಹೊರಗೊಂದು ಸಿಕ್ಕಾಪಟ್ಟೆ ಜನ ನಿಂತಿದ್ರು, ನೋಡ್ತಿರ್ಬೋದು ನೀವು. ನೀವು ಯಾರಾದರೂ ಬಾಗಲಕೋಟೆಯವ್ರು ಇದ್ರೆ ಈ ಖಾನಾವಳಿಗೆ ಊಟ ಮಾಡ್ದವ್ರಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇದೇ ಮೊದಲೇ ಸಾರಿ ಹೋಗಿದ್ದು. ಕೊನೆಗೂ ಹಾಫ್ ಆ್ಯನ್ ಅವರ್ ಇಲ್ಲ ಟ್ವೆಂಟಿ ಮಿನಿಟ್ ನಿಂತ ಮೇಲೆ ನಮ್ಗೆ ಪ್ಲೇಸ್ ಸಿಕ್ತು.
ಸಿಕ್ಕು ನಾವು ಊಟ ಗೀಟ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಒಂದು ನಲ್ವತ್ತು ನಿಮಿಷ ಅಲ್ಲೇ ಕಳೆದ್ವಿ ನಾವು ಖಾನಾವಳಿಗನ. ಯಾಕಂದ್ರೆ ಅಷ್ಟು ರಶ್ ಇರ್ತೈತಿ, ನೀವು ನೋಡ್ತಿರ್ಬೋದು. ಸುದ್ದು ಮದುವೆ ಮನೆಗೆ ಹೋಗಿರ್ತೀವಲ್ಲ ಆ ಥರ ವೇಟ್ ಮಾಡಿ ವೇಟ್ ಮಾಡಿ ಊಟ ಮಾಡೋದು ಪ್ಲೇಸ್ ಸಿಗೋವರೆಗೂ. ಆದರೆ ಚಲೋ ಇತ್ತು ಊಟ ಮಾತ್ರ. ನಮ್ಮದು ನಮ್ಮ ಸ್ಟೈಲ್ ಊಟನ ಎಲ್ಲ, ರೊಟ್ಟಿ ಊಟ, ಚಪಾತಿ ಊಟ ಮತ್ತು ಕಟಕ್ ರೊಟ್ಟಿ ಎಲ್ಲ ಸಿಗೋದು ಚಲೋ ಇತ್ತು. ನೀವು ಯಾರಾದರೂ ಹೋದರಿದ್ರೆ ಕಮೆಂಟ್ ಮಾಡಿ ಹೇಳಿರಿ. ಆದರೆ ಈ ಥರ ಅನುಭವ ನಾನು ನೋಡಿದ್ದು ಇದೇ ಮೊದಲನೇ ಸರಿ. ಇಷ್ಟು ರಶ್ ಇರೋಂಥ ಒಂದು ಖಾನಾವಳಿಗೆ ವೇಟ್ ಮಾಡಿ ನಿಂತು ಊಟ ಮಾಡ್ತಿರೋದು ಇದೇ ಇದೇ ಮೊದಲನೇ ಸಲ. ಕುತ್ಕೊಂಡ್ಮೇಲೆ ಎಷ್ಟೊತ್ತಿಗೆ ಎಲ್ಲ ಆಮೇಲೆ ಪ್ಲೇಟೆಲ್ಲ ಹಚ್ಚಿಕೊಟ್ರು. ಚಲೋ ಆಯಿತು. ಇದು ಟೇಸ್ಟ್ ವೈಸ್ ಅಂತೂ ಭಾರಿ ಚಲೋ ಆಯಿತು, ಇಷ್ಟ ಆಯಿತು. ಆಮೇಲೆ ತನು ಮನು ಸಿಕ್ಕಾಪಟ್ಟೆ ಹಸಿವಾಗ್ಬಿಟ್ಟಿತ್ತು ಅವ್ರಿಗೆ. ಯಾಕಂದ್ರೆ ಬೆಳಿಗ್ಗೆ ಗಾರ್ಡನ್ಗೆ ಹೋಗೋಣ ಗಾರ್ಡನ್ಗೆ ಹೋಗೋಣ ಅಂತ ಸಿಕ್ಕಾಪಟ್ಟೆ ಹಠ ಮಾಡಿಕೊಂಡು ಸರಿಯಾಗಿ ನಾಷ್ಟಾನ ಮಾಡಿರಲಿಲ್ಲ, ಹಂಗೆ ಬಂದುಬಿಟ್ಟಿದ್ರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಭಾಳ ಹಸಿವಾಗ್ಬಿಟ್ಟಿತ್ತು. ಅದ್ರಾಗ ವೇಟ್ ಒಂದು ಮಾಡಿಬಿಟ್ವಲ್ಲ, ಅಲ್ಲಿ ಭಾಳ ದೂರ ಟೈಮ್ ಆಗಿತ್ತು. ನಮ್ಮದು ಕರೆಕ್ಟ್ ಊಟ ಮುಗಿಯತ್ಲೆ ಮೂರು ಗಂಟೆ ಆಯ್ತು ರೀ. ಹಾಗಾಗಿ ಇನ್ನೂ ನೋಡ್ತಿರ್ಬೋದು, ಇನ್ನು ಹಚ್ಚೋದ್ರಾಗ ಇದ್ದರು. ಮನು ಮಮ್ಮಿ ಯಾವಾಗ ಬರ್ತೈತಿ, ಮಮ್ಮಿ ಯಾವಾಗ ಬರ್ತೈತಿ, ಹಸಿವಾಗೈತಿ ಹಸಿವಾಗೈತಿ ಅಂತ ಒಂದೇ ಸಮನೆ ಕಿರಿಕಿರಿ ಕೊಡಾಕತ್ತಿದ್ದ. ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಭಾಳ ವರ್ಷದ ಐತಿ ಇದು. ನಾವು ಮತ್ತೆ ಬ ಊಟ ಮಾಡಿಕೊಂಡು ಬರುವಾಗ ಕೇಳಿದ್ವಿ, ಮೂವತ್ತೈದು ವರ್ಷ ಅಂತ ಏನೋ ಹೇಳ್ದಂಗೆ ಆಯ್ತು ಅವರು. ನಾವು ಹೊರಗಡೆ ಇದ್ದೆ, ಯಜಮಾನ್ರು ಕೇಳಿದ್ರು ಮೂವತ್ತೈದು ವರ್ಷ ಆಯ್ತು ಸ್ಟಾರ್ಟಾಗಿ ಅಂತ ಹೇಳ ಹೇಳಿದರು. ನೋಡ್ತಿರ್ಬೋದು ಈಗ ನೋಡಿರಿ, ಸೇಮ್ ನಾವು ಯಾವುದೋ ಫಂಕ್ಷನಿಗೆ ಬೀಗರು ಬರ್ತಿರ್ತಾರಲ್ಲ ಮನೆಗೆ, ಆ ಥರ ಬರ್ತಿದ್ದಾರೆ. ನಂಗೆ ಫಸ್ಟ್ ಅಂದ್ರೆ ಫಸ್ಟ್ ನೋಡಿರಿ ಇಷ್ಟೊಂದು ಗದ್ದಲಿರೋ ಒಂದು ಖಾನಾವಳಿ ಕಂಡಿದ್ದೆ ಅಂದ್ರೆ, ನಾನು ಹೋಗಿದ್ದೆ ಅಂದ್ರೆ ನನಗೆ ನಿಜ ಅದು ಎಷ್ಟು ಸರಿ ಹೇಳಾಕತ್ತೀನಿ ಅಂತ ಅದ್ರ ಮೇಲೆ ತಿಳ್ಕೊರಿ. ಅಷ್ಟು ನೀವು ನೋಡೋರಿಗೆ ಗೊತ್ತಾಗ್ತಿರ್ಬೋದು. ಊಟ ಮ ರೊಕ್ಕ ಕೊಟ್ಟು ಊಟ ಮಾಡೋಕ್ಕೂ ಅಷ್ಟು ಅಷ್ಟೊತ್ತರ ವೇಟ್ ಮಾಡಿ ವೇಟ್ ಮಾಡಿ ಕುಂದ್ರಬೇಕಂದ್ರೆ ಅಲ್ಲಿ ಕ್ವಾಲಿಟಿ ಆಯಿತು, ಕ್ವಾಂಟಿಟಿ ಆಯಿತು, ಅಷ್ಟು ಚಲೋ ಕೊಡ್ತಾರೆ ಅಂತಲೇ ಅರ್ಥ. ಜನಗಳಿಗೆ ಅಷ್ಟು ಇಷ್ಟ ಆಗುತ್ತಂದ್ರೆ ನಿಂತ್ಕೊಂಡು ತಿಂದು ಹೋಗ್ತಾರಂದ್ರೆ ಹೆಂಗಿರ್ಬೋದು ಹೇಳ್ರಿ. ಭಾಳ ಇಷ್ಟ ಆಯ್ತು ನಮ್ಗೂ ಊಟ.
ಬಂದಿರಿ ಬಂಗಾರದ ಅಂಗಡಿಗೆ. ಮೇಡಮ್ ಅವ್ರು ಒಳಗೆ ಹೋಗ್ಯಾರ, ಈಗ ಚಾಯ್ಸ್ ಮಾಡ್ತಾರೆ. ಚಾಯ್ಸ್ ಮಾಡ್ತಾರೆ, ನೋಡ್ಬೇಕಂತ ತಗೋತಾರ ಏನಂತ ತೋರಿಸ್ತೀನಿ ಬರ್ರಿ. ತಗೋ, ಯಾವ ಥರ ತಗೋತಿ ಅಂದ್ರೆ ನಿನಗೆ ಇಲ್ಲಿ ಹೇಳಿ ಮಾಡಿಸಿದ್ದು ಹಿಂಗೂ ನೋಡ್ತಾರನ?
ಹೆಂಗ್ ನೋಡ್ತಾರ?
ನಿಂಗೆ ಯಾವ ಇಷ್ಟ ಇದು ಲೈಕ್ ಆಯ್ತ?
ತಡಿ ನೋಡೋಣ ಫಸ್ಟ್ ತೆಗ್ಸಾಕ ಯಾವ ಟಿಫನ್ಸ್ ನಾನು ಟಿಫನ್ಸು.
ಬಂಗಾರ ರೇಟ್ ಏನೈತ್ರಿ?
ಗಟ್ಟಿ ಬಂಗಾರ ತೊಂಬತ್ಮೂರು ಐತ್ರಿ.
ತೊಂಬತ್ಮೂರು ತೊಂಬತ್ಮೂರು ಸಾವಿರ. ಹ್ಞೂ.
ಆಭರಣ ಎಂಬತ್ತೇಳು ಐತಿ.
ಆಭರಣ ಎಂಬತ್ತೇಳು.
ಎಂಬತ್ತೆಂಟು ಸರ್.
ಇನ್ನೇನು ಒಂದು ಲಕ್ಷ ಆಗೋದೇನು ಭಾಳ ದೂರ ಇಲ್ಲ.
ದೂರ ತೊಂಬತ್ತ ನಾಲ್ಕರ ತನಕ ಹೋಗೈತಿ. ತೊಂಬತ್ನಾಲ್ಕು ತೊಂಬತ್ತೈದರ ತನಕ ಸಮೀಪ ಹೋಗಿ ಮತ್ತೆ ವಾಪಸ್ ಡ್ರಾಪ್ ಆಗೈತಿ. ತೊಂಬತ್ತು
ಡ್ರಾಪ್ ಯಾವಾಗ ಆಗಲ್ಲ ಬಿಡ್ರಿ, ಡ್ರಾಪ್ ಆಗೋದು ಸುಳ್ಳು.
ತನಕ ಹೋಗಿ ಎಂಬತ್ತೊಂಬತ್ತರ ತನಕ ಬಂದೈತಿ ಮತ್ತೆ ವಾಪಸ್. ಈಗ ಮತ್ತೆ ವಾಪಸ್ ನೈಂಟಿ ತ್ರೀ ಆಗೈತಿ.
ಹ್ಞೂ ಹ್ಞೂ ಹ್ಞೂ.
ಪ್ಲೇನ್
ಇವು ಎಷ್ಟು ಗ್ರಾಮ್ ಇರ್ತಾರೆ ಏನಾದ್ರು?
ಎರಡೂವರೆ ಗ್ರಾಮ್.
ಎರಡೂವರೆ ಗ್ರಾಮ್.
ಎರಡೂವರೆ.
ಈಗ ರೇಟ್ ಎಷ್ಟು ಐತಿ?
ತೊಂಬತ್ತೈದು.
ಆಭರಣ ರೀ?
ಆಮೇಲೆ ಎಂಬತ್ತೈದು ಐದುನೂರು.
ಡಿಸೈನ್ ಇಲ್ಲ, ಪ್ಲೇನ್ ಅದಾವ ಒಂಥರ.
ಹ್ಞೂ
ಡೈಲಿ ಹಾಕ್ಕೊಳೋರು.
ಡೈಲಿ ವೇರ್ ಏನು ತಾಗಿ ಬರ್ತಾವನ್ರಿ ಇವು?
ಹೇಳಿ.
ಹಾಂ, ಡೈಲಿ ಹಾಕ್ಕೊಳೋರು ಒಟ್ಟು
ಆ ಡಿಸೈನ್ ಚಲೋನ ಇವಾಗ ಪ್ಲೇನ್ ಚಲೋ ರೀ ಡೈಲಿ ವೇರ್?
ಡೈಲಿ ಹಾಕ್ಕೊಳೋರು ಇವತ್ತು ಡಿಸೈನ್ ಅವು ಅರ್ಧ ತೊಲೆ ಇರ್ತಾವೆ ರೀ, ಯಾವಾಗ ಹಾಕೊಂಡ್ರೆ ಅವು ಚಂದ.
ಇವ ಚಲೋ.
ಈಗ ಆರ್ಡ್ರ್ ಕೊಟ್ಟರೆ ಮಾಡಿಸ್ ಮಾಡಿಸ್ತಾರೇನು ರೀ ಸರ್? ನಮ್ಮ ಅಕ್ಕನೂ ಅದಲ್ಲ ಅಂತ ಮಾಡಿಸ್ಬೇಕು.
ಹ್ಞೂ, ದಪ್ಪ ಅದಾವನು.
ಸ್ವಲ್ಪ ಕಡಿಮೆ ಅರ್ಧ ತೊಲೆ ಅದಾವ ದಪ್ಪದ.
ಇದು ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಬೀಳ್ತದೆ.
ಹಾಂ,
ಹೌದು.
ಎಷ್ಟು ಗ್ರಾಮ್ ಐತ್ರಿ ಇದು?
ಎರಡು ಗ್ರಾಮ್ ಏಳ್ನೂರ.
ಎರಡು ಗ್ರಾಮಿಗೆ ಇಪ್ಪತ್ತೈದು ಸಾವಿರ.
ಹಾಂ, ಎರಡು ಗ್ರಾಮ್.
ಇಂಥವ ರಗಡ್ ಅವಾಗ ತೊಗೋಬೋದಿತ್ತು ಮೂವತ್ತೈದು ಸಾವಿರ ಇದ್ದಾಗ.
ಹ್ಞೂ, ಅವು ಹಂಗೆ ಒಲ್ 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 ಅಂತಿದ್ದೆ ನಾನು.
ಒಲ್ಲೆ ನನ್ನ ಕಿವಿ ತಲೆ ಬಾಚ ಸಿಕ್ ಕೂಲ್ ಸಿಕ್ಕತ್ತವ, ಹಂಗೆ ಅಕ್ಕ ಹಿಂಗೆ ಅಕ್ಕ ಒಂದು ನಾಟಕ ಮಾಡಿದ್ವಿ ಮೊನ್ನೆ. ಅರ್ಧಕ್ಕೆ ನೋಡಿದಿಲ್ಲ ಇವನು.
ಹ್ಞೂ, ನೀವೇ ನೋಡಿದ್ರಿ ಅರ್ಧ ಹೇಳಿದ್ರಲ್ಲ ಆ ಥರ ತೊಗೋಣ ಅಂತ. ಚಂದ ಕಾಣೋ ಕೊಡಿಸ್ತೀರಾ ಇದನ್ನು?
ಹ್ಞೂ, ಕೇಳ ಒಂದು ರೇಟ, ನನ್ನ ಬಜೆಟ್ ಒಳಗಿದ್ರೆ ಕೊಡಿಸ್ತೀನಿ.
ಹಾಂ, ಇದು ನೋಡ್ರಿ,
ಕೂದಲ ಮ್ಯಾಕ್ ಅನ್ಕೊಂಡು ಇಟ್ಕೋ.
ಚಂದದ
ಹ್ಞೂ, ಕೈದೀನಿ.
ಇರಲ್ಲ ಅಲ್ಲೇ ಬುಗುಡಿ ತೊಗೊಂಡೆಲ್ಲ ಅವ್ರ ಹಾಕಿ ಅವ್ರ ಕಳ್ಸಿದ್ರು.
ಹ್ಞೂ, ಮತ್ತು ಇವ್ರ ಮಷೀನ್ ಇಲ್ಲ ಅಂತ
ಕೆಲವು ಕಡೆ ಕೆಲವು ಶಾಪಾಗ ಇರ್ತಾವ.
ಕೇಳ್ಬೇಕು, ಕೇಳಿ ಬೇರೆ ಕಡೆ ಹಾಕ್ಬೇಕು. ಹ್ಞೂ, ಮತ್ತು ಅಲ್ಲಿ ಡಿಫ್ರೆಂಟ್ ಇದೆ ಕೇಳಿ.
ಅಲ್ಲ.
ಸರಿ, ಅದ ಕೈಯಾಗದ. ಹ್ಞೂ, ಹಳ್ಳ ಇಲ್ಲಲ್ಲ ಬರೀ ಇನ್ನು. ನೀರು ಐತಿ, ಚಲೋ ಐತಿ. ಇಸ್ಕೊಂಬನ್ನಿ.
ಇರೋತೀನಿ ಕಣ್ಣಿಗೆ ಬಿತ್ತಂದ್ರೆ ಮಾಡ್ತೀನಿ ನಾನು, ಇಲ್ಲಾಂದ್ರೆ ಅಲ್ಲಿ ಇಟ್ನಿ ಅಂದ್ರೆ ಮರ್ತು ಬಿಡ್ತೀನಿ ಅವ್ನು ಹೊಳ್ಳಿ. ಆಮೇಲೆ ಶೇಂಗಾ ಚಟ್ನಿ ನಾಳೆ ಇದು ಮಖಾನ ಮಾಡ್ತೀನಿ. ಪಾಸ್ತಾ ಮತ್ತೆ ಯಾವತ್ತರ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೊತೀನಿ ಅಂತ ಹಾಕ್ಬಿಡೋಣ ಹೊಳ್ಳವನು. ಈಗ ಅವು ಇಷ್ಟು ಅಲ್ಲ, ಇದೇ ಹವೀಸ್ ಬೇಕು ನಂಗೆ ದಿನ ಕಷಾಯ ಕುಡಿಯೋಕೆ. ಯಾವಾಗ ತರಿಸಿದ್ದೀನಿ ಒಳಗದವು. ಉಪ್ಪು ಬೇಕು, ಎಲ್ಲ ಹೊರಗಿರಲಿ. ಅವಲಕ್ಕಿ ಅವಲಕ್ಕಿ ಡಬ್ಬಿಗೆ ಹಾಕ್ತೀನಿ. ಪುಳಿಯೋಗರೆ ಇವೇನೋ ಕಾಂಗ್ರೆಸ್ ಕಡಲೆ ಬೀಜ ಅಂತ್ರಿ, ಹುರಿದಿರೋ ಉಪ್ಪು ಹಾಕಿ ಹುರಿದಾರ. ತಂದೆ ಈಗ ಮೂರು ತಿಂಗಳು ಆತೆ ನಮ್ಮ ಮನೆಗಿದ್ದವು, ಒಂದು ಒಬ್ಬರು ತಿಂದಿಲ್ಲ ಅವನ. ತಿಂದರೆ ಯಜಮಾನ್ರ ತಿನ್ಬೇಕು, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಒಂಥರ ಒಂಚೂರು ಎಣ್ಣೆ ಅಂಶ ಇಲ್ಲರಿ ಅದ್ರೊಳಗೆ, ರುಚಿನ ಅನ್ಸ್ಲಿಲ್ಲ ಹಂಗೆ. ಹಂಗಾಗಿ ನಾ ತಿಂದಿಲ್ಲ, ಹಂಗೆ ಅದಾವು. ಬೆಲ್ಲ, ಬೆಲ್ಲಕ್ಕಂತ ಲೆಕ್ಕಿಲ್ಲ ಮನೆ ಬೆಲ್ಲ, ಯಾಕಂದ್ರೆ ಸ್ವೀಟ್ ತಿನ್ನೋದು ಕಡಿಮೆ ಅಲ್ರಿ. ಪುಟಾಣಿ ಡಬ್ಬಿ ಖಾಲಿ ಆಗೈತೆ, ಪುಟಾಣಿ ಹಾಕೋಬೇಕು ಇವನ್ನ.
ನಾ ಸ್ವೀಟ್ ತಿಂತೀನಿ.
ಹ್ಞೂ, ಇವು ಇಟ್ಟಿಟ್ಟು ಇಟ್ಟಿಟ್ಟು ರವೆ, ಇದನ್ನು ಉಪ್ಪಿಟ್ಟು ಮಾಡುವಾಗೆಲ್ಲ ಮಿಕ್ಸ್ ಮಾಡಿ ಮಾಡ್ಬೇಕು ರೀ. ಇಲ್ಲಿ ತೆಗೆದಿಡ್ತೀನಿ. ಅಲ್ಲಿ ರವೆ ಡಬ್ಬ ಇಟ್ಟನಂತ ನೆನಪಾಗತ್ತೆ ಮಾಡಕ್ಕೆ.
ಇದು ಅವತ್ತು ಶೇಂಗಾ ಹೋಳಿಗೆ ಯಾವಾಗ ಮಾಡಿದ್ದು? ಶಿವರಾತ್ರಿಗೆ ಮಾಡಿದ್ದು. ಮಾಡುವ ತಂದಿರೋ ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು, ಅದ್ರಾಗ ಏಟ್ ಉಪಯೋಗಿಸಿನ ಉಳಿದ ಆಟ ಹಂಗೆ ಇಟ್ಟೀನಿ, ಬೇರೆ ಏನು ಮಾಡೇ ಇಲ್ಲ ಅದನ್ನ. ನೋಡ್ಬೇಕು ಸಣ್ಣ ಶಿ ಹುಳ ಆಗೈತೆ ಏನೋ. ಇವು ಸೋಯಾ ಚಂಕ್ಸ್ ಹಳೆಯವ್ರಿ, ಇವು ಬೇಡ. ಅಷ್ಟೈತಿ ಕತೆ. ಇದನ್ನ ಇವಾಗ
ಮಮ್ಮಿ, ಆ ಟಾಕಿ ಎಷ್ಟು ತೋರ್ಸು. ಆ ಟಾಕಿ ಇಲ್ಲಿ ಇನ್ನೂ ಅಲ್ಲಿಗ.
ಇಲ್ಲಿಗೆ ಬಂದೈತಿ. ಹ್ಞೂ, ಅದನ್ನ ನೋಡ್ಬೇಕ್ರಿ, ಸಾಣಿಸ್ ನೋಡಿ ಎದಕ್ಕಾರ ಉಪಯೋಗಿಸ್ಬೇಕು. ಸದ್ಯಕ್ಕೆ ಹಂಗೆ ಇರಲಿ. ಇಲ್ಲೊಂದು ಸ್ವಲ್ಪ ಕಡ್ಲೆ ಹಿಟ್ಟೈತಿ, ಅಲ್ಲಿ ಮೇಲೆ ಸ್ವಲ್ಪ ಕಡ್ಲೆ ಹಿಟ್ಟೈತಿ. ಖಾಲಿ ಆದಂಗೆಲ್ಲ ತರ್ಸೋದು ತರ್ಸೋದು ತರ್ಸೋದು, ಇಡೋದು ಇಡೋದು ಇಡೋದು. ಏನು ತಿಂತಿರ್ತೀವಿ ಅದನ್ನ ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದು. ಅದು ಖಾಲಿ ಆಗುತ್ತಾ ಮತ್ತೆ ಅದನ್ನ ಅಷ್ಟೇ ತರ್ಸೋದು, ಬೇರೆ.
ಹಾಗೆ ಸ್ನೇಹಿತರೆ, ನಾವು ಶಾಪಿಂಗ್ ಹೋಗಿದ್ವಲ್ಲ, ಗೋಲ್ಡ್ ಶಾಪಿಂಗ್, ಅಲ್ಲಿ ನಾವು ಆ್ಯಕ್ಚುಲಿ ತೊಗೊಳಕ್ಕೆ ಹೋಗಿರೋದು. ನಂಗೆ ಬುಗುಡಿ ಅಂದ್ರೆ ಭಾಳ ಇಷ್ಟ. ಯಾವಾಗಿಂದನೂ ತೊಗೋ ತೊಗೋ ಅಂತಿದ್ರು, ತೊಗೋತಿದ್ದಿಲ್ಲ ನಾನು. ಹಂಗಾಗಿ ಈಗ ಯಾಕೋ ತಗೋ ಇಟ್ಕೋಬೇಕಂತ ಮನ್ಸಾಯ್ತು, ಹಂಗಾಗಿ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡು ಹೋಗಿದ್ರು ಯಜಮಾನ್ರು. ತೊಗೊಂಡಿದ್ವಿ ರೀ. ಅಲ್ಲೇ ನಾನು ಚಾಯ್ಸು ಮಾಡಿದ್ದೆ, ಅಲ್ಲೇ ಗ್ರಾಮ್ ಎಷ್ಟು ಗ್ರಾಮು ಎಷ್ಟು ದುಡ್ಡು ಎಲ್ಲನೂ ಆಗಿತ್ತು, ತೊಗೊಂಡಿದ್ವಿ. ಆದ್ರೆ ಲಾಸ್ಟ್ ಮೂಮೆಂಟ್ ಒಳಗೆ ನಾ ಅವ್ರು ಏನಂದರು, ನನಗೆ ಇದು ಬುಗುಡಿ ಹೆಜ್ಜೆ ಅಂತೀವಲ್ರಿ, ಹೋಲಿಲ್ಲ. ನಾನೇನು ಅಂದ್ಕೊಂಡೆ, ಅಲ್ಲೇ ಅವರೇ ಹೋಲ್ ಮಾಡಿ ಹಾಕಿ ಕಳಿಸ್ತಾರೆ ಅಂತ ಅಂದ್ಕೊಂಡು ತೊಗೊಂಡ್ವಿ. ಆದ್ರೆ ಅವ್ರು ಆಮೇಲೆ ಹೇಳಿದರು, ಇಲ್ಲರಿ ನಾವು ಅದು ಮಾಡಲ್ಲ, ಇಲ್ಲಿ ಬಾಗಲಕೋಟೆ ಆ ಥರ ಹೋಲ್ ಮಾಡಿ ಬುಗುಡಿ ಹಾಕೋಂಥ ಆ ಥರ ಅಂಗಡಿ ಒಳಗೆ ಅಂಗಡಿ ಯಾವೂ ಇಲ್ಲ, ನೀವು ಆ ಥರ ಏನಾದರೂ ಬೇಕಂದ್ರೆ ವಿದ್ಯಾಗಿರಿಗೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಅವ್ನು ತೊಗೊಂಡು ಬಂದು ಮತ್ತೆ ಇಲ್ಲಿ ಅಡ್ಡಾಡ್ಬೇಕು ರೀ ಬೇರೆ ಕಡೆ ಅಂತೇಳಿ. ಅದಕ್ಕೆ ಯಜಮಾನ್ರು ಏನಂದರು, ಬೇಡ ನಾವು ಅಲ್ಲೇ ವಿದ್ಯಾಗಿರಿಗೆ ಹೋಗಿ ಅದೇ ಶಾಪಿಗೆ ಹೋಗಿ ಅಡ್ರೆಸ್ ಕೇಳ್ಕೊಂಡ್ರು ಅವರು. ಒಂದೆರಡು ಅಂಗಡಿ ಅದಾವು ಹೋರಿ ಅಂತ ಕೊಟ್ಟರು ಅವರು. ಅದು ಅಲ್ಲೇ ಹೋಗಿ ತೊಗೊಂಡು ಅಲ್ಲೇ ಹಾಕ್ಸ್ಕೊಂಬಂದ್ಬಿಡೋಣ ಅಂತ, ಮತ್ತು ಸುಮ್ಮನೆ ಮನ್ಯಾಗ ಇಟ್ಕೊಳೋದು ಇದೆಲ್ಲ ಬೇಡ, ಡೈರೆಕ್ಟ್ ಹೋಗಿ ಹಾಕ್ಸ್ಕೊಂಬರೋಣ ಅಂತಂದ್ರು ಯಜಮಾನ್ರು. ನನಗಂತೂ ಜುಮ್ ಇದು ಬುಗುಡಿ ಭಾಳ ಚಂದ ಚಂದ ಡಿಸೈನ್ ಡಿಸೈ ಇದ್ದವು, ಇಷ್ಟ ಆಗಿತ್ತು, ಬಿಟ್ಟು ಬರೋಕೆ ಮನಸ್ಸಿರ್ಲಿಲ್ಲ. ಅವ್ರಂದ್ರು ಅಲ್ಲಿ ಇರುತ್ತೆ ಹೋರಿ, ಅಲ್ಲೇ ಬೇಕಾದ್ರೆ ನೀವು ಅಲ್ಲೇ ಹಾಕ್ಕೋತೀರ ಅಂದ್ರೆ ಅಲ್ಲೇ ಹೋಗಿ ತಗೋರಿ ಅಂತ ಹೇಳಿದರು. ಇಷ್ಟ ಆಯಿತು ಸ್ನೇಹಿತರೆ ಇವತ್ತಿನ ಲಾಗು.